ಸವಿ ಊಟ ಮಾಡೋಕ್ಕೆ ನಾನಿವತ್ತು ಜಯನಗರ ಬೆಂಗಳೂರಿಗೆ ಬಂದಿದ್ದೀನಿ. ಇಲ್ಲಿ ಕಾಸ್ಮೋಪಾಲಿಟನ್ ಕ್ಲಬ್ಬಿನ ಲೇಡೀಸ್ ವಿಂಗ್ ಅವ್ರ ಜೊತೆ ಇವತ್ತು ಸವಿ ಊಟ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನನ್ನ ಕಾರ್ಯಕ್ರಮಕ್ಕೆ. ಇಂಥ ಕಾರ್ಯಕ್ರಮನ ಮಾಡೋಕ್ಕೆ ಇಲ್ಲಿ ನನ್ನ ಬರಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. Thank you very much ಈ ಅವಕಾಶ ಕೊಟ್ಟಿದ್ದಕ್ಕೆ. ಭಾಳ ಖುಷಿ ಆಗ್ತಿದೆ. ನಾನು ಬೇರೆ ಬೇರೆ ಊರಿಗೆ ಹೋಗಿ ಮಾಡ್ತಾ ಇರ್ತೀನಿ, ಪ್ರತಿ ತಿಂಗಳು ಒಂದು ಊರಲ್ಲಿ ಮಾಡ್ತಾ ಇರ್ತೀನಿ. ಸೊ ಇದು ನಾನು ಯಾಕೆ ಬೆಂಗಳೂರು ಡಿಸ್ಟ್ರಿಕ್ಟೇ ಮಾಡಿಲ್ಲ ಅಂತ ಇಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಸೊ ಹಾಗಾಗಿ ನಿಮ್ಮನ್ನು ಸಂಪರ್ಕ ಮಾಡಿ ನೀವೆಲ್ಲ ನನ್ನನ್ನು ಭಾಳ ಪ್ರೀತಿಯಿಂದ ಕರೆಸ್ಕೊಂಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮಂಜುಳಾ ಸುಬ್ಬಣ್ಣ ಅವರು ನನ್ನ ಬಿಟ್ಟೇ ಇಲ್ಲ, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ ಕೇಳ್ತಾನೆ ಇದ್ರು. ನಾನು ಯಾವಾಗ ಬರ್ತೀನಿ ಅಂತ ಹೇಳೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಪ್ರತಿ ತಿಂಗಳು ಬೇರೆ ಊರಿಗೆ ಹೋಗ್ಬೇಕಾಗಿತ್ತು. ಕೊನೆಗೂ ಬೆಂಗಳೂರಲ್ಲಿ ಮಾಡೋಂಗಾಯ್ತು, ನೀವು ಕರೆದ್ರಿ ಅಂತ ಬಂದೆ. ಎನಿವೆ, ಇಲ್ಲಿ ನಾನು ಮಾಡೋ ಅಡುಗೆ ಅಂತ ಏನು ಗ್ರೇಟ್ ಅಡುಗೆ ಅಲ್ಲ, ನೀವೆಲ್ಲ ಮಾಡೋ ಅಡುಗೆನೇ ಸ್ವಲ್ಪ ತಿರುಚ್ಬಿಟ್ಟೇನೋ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಆದರೆ ನಾವು ಅದೇನು ಟ್ವಿಸ್ಟ್ ಕೊಡ್ತೀನಲ್ಲ ಅದು ನಂದು, ಹಾಗಾಗಿ ಅಡುಗೆ ನಂದು ಅಂತ ಜಂಬ ಕುಚ್ಕೋತೀನಿ ಅಷ್ಟೇ. ಓಕೆ, ನೀವು ಕೂಡ ಅಷ್ಟೇ, ನಾನು ಮಾಡಿದ ಅಡುಗೆನೇ ಒಂಚೂರು ತಿರುಚ್ಬಿಟ್ಟು ಮಾಡ್ಕೊಂಬಿಟ್ಟು ನಿಮ್ಮದು ಅಂತ ಹೇಳ್ಕೋಬೋದು. ಅದಕ್ಕೆ ನಿಮ್ಮದೇ ಒಂದು ಹೆಸರು ಕೊಟ್ಬಿಟ್ರೆ ಅದೇ ಅಡುಗೆ ಅಷ್ಟೇ, ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ಇವಾಗ ಎಲ್ಲರೂ ಪನ್ನೀರ್ ಬಟರ್ ಮಸಾಲ ಅಂದ್ಬಿಡ್ತಾರೆ. ನಾನು ಪನ್ನೀರ್ ಬಟರ್ ಮಸಾಲ ಮಾಡಿದ್ರೆ ನೀವು ಹಂಗಲ್ಲ ಪನ್ನೀರ್ ಬಟರ್ ಮಸಾಲ ಮಾಡೋದು ಅಂತಾರೆ. ಯಾಕೆ ಬೇಕದು? ಅದಕ್ಕೆ ನಾನು ಪನ್ನೀರ್ ಪ್ರತಾಪ ಅಂತ ಹೆಸರಿಟ್ಬಿಡ್ತೀನಿ. ಆವಾಗ ಅವ್ರೇನು ಹೇಳಂಗೇ ಇಲ್ಲ, ಪನ್ನೀರ್ ಪ್ರತಾಪ ಹಿಂಗೆ ಮಾಡೋದು ಅಂತ ಅಲ್ವಾ? ಅದು ನಮ್ಮದು ಟೆಕ್ನಿಕ್ಕು. ಸೊ ಇವತ್ತೊಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಓಕೆ, ಈಗೆಲ್ಲ ಅವರೇ ಕಾಳು ಅವರೇ ಬೇಳೆ ಸೀಸನ್ ಅಲ್ವಾ, ಸೊ ಅವರೇ ಬೇಳೆಯನ್ನು ಬಳಸಿ ಒಂದು ಸ್ವೀಟ್ ಮಾಡೋಣ ಅಂತ. ಇದಕ್ಕೆ ನಾನು ಇಟ್ಟಿರೋ ಹೆಸರು ಎಳ್ಳವರೆ ಅಂತ. ಈ ಎಲ್ಲವರೇ ನಿಮ್ಮ ಯಜಮಾನ್ರು ಅಂತ ಕೇಳ್ತಾರಲ್ಲ, ಆ ಎಲ್ಲವರೇ ಇವತ್ತು ನಾ ಮಾಡ್ತಾ ಇರೋದು. ಓಕೆ,
ಎಳ್ಳವರೆ ಹಲ್ವಾ ಮಾಡುವ ವಿಧಾನ: ಪಾನಿಗೆ 1 ಕಪ್ ಬಿಳಿ ಎಳ್ಳು ಹಾಕಿ ಚೆನ್ನಾಗಿ ಹುರಿದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿಕೊಳ್ಳಿ. ಮತ್ತೊಂದು ಮಿಕ್ಸಿ ಜಾರಿಗೆ 1 ಕಪ್ ಹಿತಕಿದ ಅವರೆ ಬೇಳೆ ಬೇಯಿಸಿದ್ದು ಹಾಕಿ ಪಲ್ಸ್ ಮೋಡ್ನಲ್ಲಿ ಸ್ವಲ್ಪ ತರಿ ತರಿ ಆಗುವಂತೆ ಮಾಡಿಕೊಳ್ಳಿ. ಬಾಣಲೆಗೆ 2 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಒಂದು ಪಾತ್ರೆಯಲ್ಲಿ 1 ಕಪ್ ಬೆಲ್ಲ ಹಾಕಿ ಅದು ಮುಳುಗುವಷ್ಟು ನೀರನ್ನು ಸೇರಿಸಿ ಬೆಲ್ಲವನ್ನು ಕರಗಲು ಇಡಿ. ತುಪ್ಪ ಬಿಸಿಯಾದಾಗ ಅದಕ್ಕೆ ತರಿತರಿಯಾಗಿ ಪುಡಿ ಮಾಡಿದ ಬೇಯಿಸಿದ ಹಿತಕಿದ ಅವರೆ ಬೇಳೆ ಹಾಕಿ ಕೆದಕಿ ಬಾಡಿಸುತ್ತಾ 1 ಚಮಚ ತುಪ್ಪ ಸೇರಿಸಿ ಬಾಡಿಸಿ ಆರಲು ಮಿಶ್ರಣವನ್ನು ಒಂದು ತಟ್ಟೆಯಲ್ಲಿ ಹರಡಿ. ಪ್ಯಾನಿಗೆ 2 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ 3 ಚಮಚ ಕಡಲೆ ಹಿಟ್ಟು ಹಾಕಿ ಬಾಡಿಸಿ. ಅದಕ್ಕೆ ಪುಡಿ ಮಾಡಿಟ್ಟ ಬಿಳಿ ಎಳ್ಳು ಪುಡಿ ಹಾಕಿ ತುಪ್ಪ ಸೇರಿಸಿ ತುಪ್ಪದಲ್ಲಿ ಹುರಿಯಿರಿ. ಅದಕ್ಕೆ ರುಬ್ಬಿ ಬಾಡಿಸಿದ ಹಿತಕಿದ ಅವರೆ ಬೇಳೆಯ ಮಿಶ್ರಣ ಹಾಕಿ ಎಲ್ಲ ಬೆರೆಯುವಂತೆ ಬಾಡಿಸಿ. ನಂತರ ಬೆಲ್ಲ ಕರಗಿಸಿಟ್ಟ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ ಕೆದಕುತ್ತಾ ಕುದಿಸಿದರೆ ಮಿಶ್ರಣ ಹಲ್ವಾ ಹದಕ್ಕೆ ಬರುವುದು. ಆಗ ಮತ್ತೆ 2 ಚಮಚ ತುಪ್ಪ ಹಾಕಿ ಕೆದಕುತ್ತಾ 1 ಚಮಚ ಏಲಕ್ಕಿ ಪುಡಿ ಹಾಗೂ ಪಚ್ಚಕರ್ಪೂರ ಸ್ವಲ್ಪ ಹಾಕಿ ತೆಂಗಿನಕಾಯಿ ತುರಿ 1 ಕಪ್ ಸೇರಿಸಿ ಮಿಕ್ಸ್ ಮಾಡಿದರೆ ಎಳ್ ಅವರೆ ಹಲ್ವಾ ಸವಿಯಲು ಸಿದ್ಧ.
ಹೆಂಗಿತ್ತು ಎಳ್ಳವ್ರೆ?
ಸೂಪರ್.
Thank you. ಈಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಬಾಯಿಗೆ ಹಾಕೊಂಡ ತಕ್ಷಣ ಏಲಕ್ಕಿದು ಪಚ್ಕರ್ಪೂರದ್ ಸಿಗುತ್ತೆ. ಎಲ್ಲ ಅಗದ ಮೇಲೆ ಲಾಸ್ಟಲ್ಲಿ ಒಂಚೂರು ಅವರೇಕಾಳು ಫ್ಲೇವರ್ ಹಂಗೆ ನಾಲ್ಗೆನ ಕಿಸ್ ಮಾಡ್ಕೊಂಡು ಹೋಗ್ಬಿಡುತ್ತೆ. ಬಟ್ ತಿನ್ನಕ್ಕೆ ಭಾಳ ಹತ್ವಾಗಿದೆ. ತಿಂತಾ ಇದ್ರೆ ಇದರಿಂದ ತಲೆ ಹೆಂಗ್ ಓಡುತ್ತೆ ಅಂದ್ರೆ ಇನ್ನೂ ಒಂದು 10 ಅಡುಗೆ ಮಾಡ್ಬೋದು ಇದ್ರೊಳಗೆ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? How to improvise, ನಾವೇನು ಅಡುಗೆ ಮಾಡ್ತೀವಿ ಆ ಅಡುಗೆನ ಇಂಪ್ರೂವೈಸ್ ಮಾಡೋದು ಹೇಗೆ, ದಿನಕ್ಕೊಂದು ಹೊಸ ಅಡುಗೆ ಮಾಡೋದು ಹೇಗೆ, ದಿನಕ್ಕೆ ಒಂದು ಅಡುಗೆ ಮಾಡಿದ್ರೆ ಆ ಅಡುಗೆಯಿಂದ 10 ಅಡುಗೆ ಮಾಡೋ ಯೋಚನೆ ಮಾಡೋದು ಹೆಂಗೆ, ಅದೇ ಬೊಂಬಾಟ್ ಭೋಜನ ಅಷ್ಟೇ, ಇನ್ನೇನಿಲ್ಲ. ಸೊ ಹಾಗಾಗಿ ನಾವು ಮಾಡ್ತಾನೇ ಇದ್ದೀವಿ.